ಸಾರ್ವಜನಿಕರ ನಿರಾಶೆಯ ನಂತರ ಬಹುನಿರೀಕ್ಷಿತ ಇಂದ್ರಾಳಿ ರೈಲ್ವೆ ವಾಹನ ಸಂಚಾರ ಸೇತುವೆಯನ್ನ ಕೇಂದ್ರ ರೈಲ್ವೆ ಸಚಿವ ಸೋಮಣ್ಣ ಉದ್ಘಾಟಿಸಿದ್ದಾರೆ. ಹಲವು ಹೋರಾಟಗಳ ಬಳಿಕ ಈಗ ಸೇತುವೆ ಜನಸಂಚಾರಕ್ಕೆ ಮುಕ್ತವಾಗಿದೆ.
ಏನಿದೆ ಪರಿಸ್ಥಿತಿ ಅದೇ ರೀತಿ ಇರೋದಿಲ್ಲ. ಹೈಕೋರ್ಟು ಏನಾದ್ರು ಮಧ್ಯಪ್ರವೇಶ ಮಾಡಿದ್ರೆ ರಾಜ್ಯದ ಜನರಿಗೂ ಕೂಡ ಗೌರವ ಸಿಗ್ತದೆ.
ಉಡುಪಿ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 169 ಎನಲ್ಲಿ ನಿರ್ಮಿಸಿರುವ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಲೋಕಾರ್ಪಣೆಗೊಂಡಿದೆ. ಸರಿಸುಮಾರು ಕಳೆದ 8 ವರ್ಷದ ಹಿಂದೆ ಪ್ರಾರಂಭವಾದ ಸೇತುವೆ ಹಲವು ಅಪಘಾತ, ಹಲವು ಹೋರಾಟಕ್ಕೆ ಕಾರಣವಾದ ಬಳಿಕ ಈಗ ಜನಸಂಚಾರಕ್ಕೆ ಮುಕ್ತವಾಗಿದೆ. ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯ ರಾಜ್ಯ ಸಚಿವರಾದ ವಿ ಸೋಮಣ್ಣ ಮೇಲ್ಸೇತುವೆಯನ್ನ ಉದ್ಘಾಟಿಸಿ ಶುಭವನ್ನ ಹಾರೈಸಿದರು. ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ವಿ ಸೋಮಣ್ಣ, ಮೋದಿ ಸರ್ಕಾರದಲ್ಲಿ ಕರಾವಳಿ ಭಾಗಕ್ಕೆ ಬಂದಂತಹ ಅನುದಾನದ ಕುರಿತು ಮಾಹಿತಿಯನ್ನ ನೀಡಿದರು. ಮಾತ್ರವಲ್ಲದೆ ಇಂದ್ರಾಳಿ ರೈಲ್ವೆ ನಿಲ್ದಾಣದ ಹೆಸರನ್ನ ಬದಲಾಯಿಸಿ ಶ್ರೀಕೃಷ್ಣ ನಿಲ್ದಾಣವೆಂದು ಮರುನಾಮಕರಣ ಮಾಡುವುದರ ಬಗ್ಗೆಯೂ ಉಲ್ಲೇಖಿಸಿದ್ದಾರೆ.
ಈ ಹೆಸರುಗಳು ಈಗಾಗಲೇ ಸಾಕಷ್ಟು ಬಂದಿದೆ. ಇದು ರಾಜ್ಯ ಸರ್ಕಾರದಿಂದ ನಾವು NOC ಕೊಡಬೇಕಾಗ್ತದೆ, ಅದಕ್ಕೆ ಬರಿತೀವಿ. ಅದಾದ ಮೇಲೆ ಭಾರತ ಸರ್ಕಾರ ಅದಕ್ಕೆ ಏನು ಮಾಡಬೇಕೋ ಆ ಚಿಂತನೆಯನ್ನು ಮಾಡ್ತೀವಿ.
ಅಷ್ಟಲ್ಲದೆ ವರದಿಗಾರರ ಪ್ರಶ್ನೆಗಳಿಗೆ ಸ್ಪಂದಿಸಿದ ಸಚಿವ ಸೋಮಣ್ಣ ಅವರು ಕೊಂಕಣ ರೈಲ್ವೆ ಕುರಿತಾದ ಕೆಲವು ಮಹತ್ವದ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಮಾಹಿತಿಯನ್ನು ಕೊಟ್ಟು ಕೇರಳದವರು NOC ಕೊಟ್ಟಿದ್ದಾರೆ, ಗೋವಾದವರು ಕೊಡಬೇಕಾಗಿದೆ, ಕರ್ನಾಟಕದವ್ರು ಕೊಡಬೇಕಾಗಿದೆ, ಮಹಾರಾಷ್ಟ್ರದವ್ರು ಕೊಡಬೇಕಾಗಿದೆ. ಇನ್ನು ಪುದುಚೇರಿನೂ ನಮ್ಮದೇನು ತೊಂದರೆ ಇಲ್ಲ ಅಂತಲೂ ಕೊಟ್ಟಿದ್ದಾರೆ. ಇದು ವಿಸ್ತೃತವಾಗಿ ಚರ್ಚೆ ಆಗ್ತಾಯಿದೆ. ಕೊಂಕಣ ರೈಲ್ವೆಯಿಂದ ನಮಗೆ ಸಾಧಕ ಬಾಧಕಗಳು ಎರಡೂ ಇದೆ. ಮತ್ತು ದಿವಂಗತ ಜಾರ್ಜ್ ಫರ್ನಾಂಡಿಸರು ಅವತ್ತಿನ ಪರಿಸ್ಥಿತಿಗೆ ಅವ್ರ ಹೋರಾಟದ ಹಿನ್ನೆಲೆಯಿಂದ ಆಗಿರ್ತಕ್ಕಂಥ ಒಂದು ದೊಡ್ಡ ಯೋಜನೆ. ನಾನು ಕೂಡ ಆವಾಗ ಸ್ಟೂಡೆಂಟ್ ಲೀಡರ್ ಆಗಿದ್ದೆ, ಅವ್ರ ಜೊತೆಯಲ್ಲಿ ಕೆಲಸನೂ ಕೂಡ ಮಾಡಿದ್ದೇವೆ. ಇದನ್ನು ಕೈಗೆತ್ಕೊಂಡಿದ್ದೇವೆ. ಇದ್ರ ಬಗ್ಗೆ ಅಧ್ಯಯನ ಆಗ್ತಾಯಿದೆ. ಮಹಾರಾಷ್ಟ್ರ ಸರ್ಕಾರ ಜೊತೆಯಲ್ಲಿ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರೇ ಸ್ವತಃ ಮಾತಾಡ್ತಾ ಇದ್ದಾರೆ. ಇದಕ್ಕೊಂದು ರೂಪವನ್ನು ಕೊಡ್ತೀವಿ. ಇವಾಗ ಏನಿದೆ ಪರಿಸ್ಥಿತಿ ಅದೇ ರೀತಿ ಇರೋದಿಲ್ಲ. ಅದಕ್ಕೆ ಯಾವ್ಯಾವ ರೀತಿ ಅಭಿವೃದ್ಧಿ ಆಗಬೇಕೋ ಆ ಎಲ್ಲ ಅಭಿವೃದ್ಧಿ ಬನ್ನಿ ಮುಂದಕ್ಕೆ ಎಲ್ಲ ಅಭಿವೃದ್ಧಿಯನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಅಂಕೋಲಾ ಮತ್ತು ಹುಬ್ಬಳ್ಳಿ ಸುಮಾರು ವರ್ಷದ ಸುಮಾರು 17,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. ನ್ಯಾಷನಲ್ ಹೈವೇ ಮತ್ತು ರೈಲ್ವೆ ಲೈನು ಎರಡೂ ಕೂಡ ಸೈಮಲ್ಟೇನಿಯಸ್ ಆಗಿ ತರ್ತಕ್ಕಂಥ ಅದಕ್ಕೆ ಆಗಿದೆ. ಈಗಾಗಲೇ ಅದಕ್ಕೊಬ್ಬ ಆಫೀಸರ್ನು ಕೂಡ ನೇಮಕ ಮಾಡಿದ್ದೀವಿ, ಕನ್ಸಲ್ಟೆಂಟ್ ಮಾಡಿದ್ದೀವಿ, ಏನೆಲ್ಲವೂ ಕೂಡ ಆಗ್ತಾಯಿದೆ. ಕೊಂಕಣ್ ರೈಲ್ವೆ ಕೆಲವೇ ದಿನಗಳಲ್ಲಿ ಅದನ್ನು ಯಾವ ರೀತಿ ನಾವು ಅಭಿವೃದ್ಧಿ ಪಡಿಸ್ಬೇಕು, ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಒಂದು ವಿಸ್ತೃತವಾದ ಚರ್ಚೆ ಆಗ್ತಾಯಿದೆ. ಕೆಲವೇ ದಿನಗಳಲ್ಲಿ ನಿಮಗೂ ಕೂಡ ಅದು ಮಾಹಿತಿಯನ್ನು ಕೊಡ್ತೀವಿ.
ನಾವು ಮರ್ಜ್ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ, ಹೇಗೆ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಮಹಾರಾಷ್ಟ್ರ ಸರ್ಕಾರ, ಕರ್ನಾಟಕ ಸರ್ಕಾರ, ಈ ಎರಡು ಗೋವಾ ಸರ್ಕಾರ, ಮೂರು ಸರ್ಕಾರದಲ್ಲಿ ಗೋವಾ ನಮಗೆ ಸಮ್ಮತಿಯಾಗಿದೆ, ಕೇರಳ ಸಮ್ಮತಿಯಾಗಿದೆ, ಪುದುಚೇರಿ ಆಗಿದೆ. ಈ ಎರಡು ಸರ್ಕಾರದಿಂದ ಇನ್ನೂ ಕೂಡ ನಮಗೆ ಸಹಮತ ವ್ಯಕ್ತಪಡಿಸ್ತಾ ಇಲ್ಲ. ಅದ್ರ ಬಗ್ಗೆ ಸಾಕಷ್ಟು ಮೀಟಿಂಗ್ಗಳಾಗ್ತಾಯಿದೆ. ಇನ್ ನವಂಬರ್ ಲಾಸ್ಟ್ ವೀಕ್ ಇಲ್ಲ ಡಿಸೆಂಬರ್ ಫಸ್ಟ್ ವೀಕ್ನೊಳಗಡೆ ಒಂದು ಹಂತಕ್ಕೆ ಬರ್ತದೆ.
ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಇನ್ನು ಸಮಾರಂಭದಲ್ಲಿ ಉಡುಪಿ ಶಾಸಕರಾದ ಯಶ್ಪಾಲ್ ಸುವರ್ಣ, ಶಾಸಕ ಸುನಿಲ್ ಕುಮಾರ್, ಕಿರಣ್ ಕುಮಾರ್ ಕೊಡ್ಗಿ, ಸುರೇಶ್ ಶೆಟ್ಟಿ ಗುರ್ಮೆ, ಗುರುರಾಜ್ ಗಂಟಿಹೊಳೆ, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಉಡುಪಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಸೇರಿದಂತೆ ಸಾಕಷ್ಟು ಜನರು ಭಾಗಿಯಾಗಿದ್ದರು. Film bureau, Karnataka news beat.